Hello friends, welcome to my YouTube channel. Aadhaar ಇಲಾಖೆ ನೇಮಕಾತಿ 2024ರ ಮಾಹಿತಿಯನ್ನು ನೋಡೋಣ. ಇಲಾಖೆ ಹೆಸರು ಭಾರತೀಯ ವಿಶಿಷ್ಟ ಗುರುತಿನ ಪ್ರಾಧಿಕಾರ. ಹುದ್ದೆಗಳ ಸಂಖ್ಯೆ 3. ಉದ್ಯೋಗ ಸ್ಥಳ Karnataka, ಬೆಂಗಳೂರಿನಲ್ಲಿ. ಹುದ್ದೆಗಳ ಹೆಸರು ಸಹಾಯಕ ಖಾತೆ ಅಧಿಕಾರಿ ಮತ್ತು ಖಾಸಗಿ ಕಾರ್ಯದರ್ಶಿ. Application mode offline mode. ಹುದ್ದೆಗಳ ವಿವರ: ಸಹಾಯಕ ಲೆಕ್ಕಾಧಿಕಾರಿ 1, ಖಾಸಗಿ ಕಾರ್ಯದರ್ಶಿ 1, ಸೆಷನ್ ಆಫೀಸರ್ 1. ಸಂಬಳದ ವಿವರ: ಪ್ರತಿ ತಿಂಗಳು 47,600ರಿಂದ 1,51,100. ವಯಸ್ಸಿನ ಮಿತಿ ಕನಿಷ್ಠ 18 ವರ್ಷ ಮತ್ತು ನೇಮಕಾತಿ ಅಧಿಸೂಚನೆ ಪ್ರಕಾರ ಗರಿಷ್ಠ 56 ವರ್ಷ ಮೀರಿರಬಾರದು. ಶೈಕ್ಷಣಿಕ ಅರ್ಹತೆ: ಸಹಾಯಕ ಲೆಕ್ಕಾಧಿಕಾರಿ ಹುದ್ದೆಗೆ ಕಂಪ್ಯೂಟರ್ ಅಪ್ಲಿಕೇಶನ್ ಪಾಸಾಗಿರಬೇಕು. ಕಾಸ್ಟ್ ಅಕೌಂಟೆಂಟ್ ಹುದ್ದೆಗೆ MBA ಪಾಸಾಗಿರಬೇಕು. ಆಯ್ಕೆ ವಿಧಾನ ಲಿಖಿತ ಪರೀಕ್ಷೆ ಮತ್ತು ಸಂದರ್ಶನ ಮೂಲಕ. ಪ್ರಮುಖ ದಿನಾಂಕಗಳು: ಆಫ್ಲೈನ್ ಅರ್ಜಿ ಸಲ್ಲಿಸಲು ಪ್ರಾರಂಭ ದಿನಾಂಕ 15 ಮಾರ್ಚ್ 2024. ಆಫ್ಲೈನ್ ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ 15 ಮೇ 2024. ಅರ್ಜಿ ಸಲ್ಲಿಸುವ ವಿಳಾಸ: ನಿರ್ದೇಶಕರು, HR, ಭಾರತೀಯ ವಿಶಿಷ್ಟ ಗುರುತಿನ ಪ್ರಾಧಿಕಾರ, Aadhaar complex, NTI layout, Tata Nagar, Kodigehalli, ತಂತ್ರಜ್ಞಾನ ಕೇಂದ್ರ, ಬೆಂಗಳೂರು 560092.